ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂದ್ಕೊಳ್ತೀನಿ. ಬಹಳ ದಿನ ಆದಮೇಲೆ ನಾನು ಲಾಂಗ್ ವಿಡಿಯೋನ ಹಾಕ್ತಾಯಿದ್ದೀನಿ. ವಿಡಿಯೋನ ನೋಡಿ ಪ್ರೋತ್ಸಾಹ ಕೊಡಿ, ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಾವು ಬಂದಿರೋ ಜಾಗ ಯಾವುದು ಅಂತ ಹೇಳ್ತೀನಿ. ನಾನೀಗ ಬಂದಿರೋ ಪ್ಲೇಸ್ ಯಾವುದು ಅಂದರೆ ಗುಲ್ಬರ್ಗಾ ಡಿಸ್ಟಿಕ್ ಸೇಡಂನಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಒಂದು ದೊಡ್ಡ ಕಾರ್ಯಕ್ರಮ, ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಎಲ್ಲ ಥರದ ನಾವು ಒಂದು ವಿಷಯಗಳನ್ನು ಅಥವಾ ಒಂದು ಚಿಕ್ಕ ಮಕ್ಕಳಿಗೆ ಆಗಲಿ, ದೊಡ್ಡವರಿಗೆ ಆಗಲಿ, ಎಲ್ಲ ಥರದ ರೈತರಿಗೆ ಆಗಲಿ ಒಂದು ಹೆಲ್ಪ್ಫುಲ್ ಆಗೋ ಒಂದು ಉತ್ತಮ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಮುಂಜಾನೆಯಿಂದ ರಾತ್ರಿ 8 ಗಂಟೆವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಬನ್ನಿ ನೋಡೋಕ್ಕೆ ಅಂತ ಹೇಳ್ತಾ ಇಲ್ಲಿರೋ ಒಂದೊಂದು ಪ್ಲೇಸ್ನ ನಾನು ನೋಡ್ತಾ ಹೋಗ್ತೇನೆ, ಹಾಗೆ ನಿಮಗೂ ತೋರಿಸ್ತಾ ಹೋಗ್ತೇನೆ. ಎಷ್ಟು ಒಂದು ಒಳ್ಳೆಯ ವಾತಾವರಣ ಇದೆ. ಚಿಕ್ಕ ಮಕ್ಕಳಿಗೆ ಆಗಲಿ, ನೋಡೋಕೆ ನಮಗೂ ಆಗಲಿ, ಎಲ್ಲರಿಗೂ ತುಂಬ ತುಂಬ ಚೆನ್ನಾಗಿದೆ. ಇವಳು ನನ್ನ ಫ್ರೆಂಡ್ ಮಗಳು ಆರಾಧ್ಯ ಅಂತ. ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ. ಚಿಕ್ಕ ಮಕ್ಕಳಿಗಂತಾನೆ ಒಂದು ಒಳ್ಳೆಯ ಆಟಗಳನ್ನು ಇಟ್ಟಿದ್ದಾರೆ. ಮೈಂಡ್ ಗೇಮ್ ಅಂತಲೇ ಹೇಳ್ಬೋದು. ಈ ಒಂದು ಆಟಗಳನ್ನು ಆಡೋದ್ರಿಂದ ಮಕ್ಕಳಿಗೆ ತುಂಬಾ ಬುದ್ಧಿ ಮತ್ತು ಅವರ ಆಲೋಚನಾ ಶಕ್ತಿ ಒಳ್ಳೆಯದಾಗಿ ಬೆಳೆಯುತ್ತೆ. ಅದೇ ಥರನೇ ನೋಡಿ ಏನೆಲ್ಲ ಒಂದು ಆಟಿಕೆಗಳನ್ನು ಇಟ್ಟಿದ್ದಾರೆ ಅಂತ ನೋಡ್ತಾ ಬನ್ನಿ. ನಮ್ಮ ಮನೆಯವ್ರು ನೋಡಿ ಆರಾಧನಾ ಆಟ ಆಡಿಸ್ತಾ ಇದ್ದಾರೆ. ಈಗ ನಾವು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ನೋಡಿ, ಅಲ್ಲಿ ಪಾವ್ ಭಾಜಿ ಮಾರ್ತಾಯಿದ್ರು. ಪಾವ್ ಭಾಜಿ ತಿನ್ನೋಕೆ ಅಂತ ಹೋದ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ. ಪಾವ್ ಭಾಜಿ ತುಂಬಾ ಚೆನ್ನಾಗಿತ್ತು. ಪಾವ್ ಭಾಜಿ ಮತ್ತು ಮಜ್ಜಿಗೆ ಅವನ್ನೆಲ್ಲ ಕುಡಿದು ಮತ್ತೆ ಮುಂದೆ ಹೋದ್ವಿ ನೋಡಿ.
ಕೋಲ್ಡ್ ವಾಟರ್, ಪಾಪ್ಕಾರ್ನ್, ಬಿಸಿ ಬಿಸಿ ವಡಾ ಪಾವ್. ಕೋಲ್ಡ್ ಮಜ್ಜಿಗೆ, ಕೋಲ್ಡ್ ವಾಟರ್, ಪಾಪ್ಕಾರ್ನ್, ಬಿಸಿ ಬಿಸಿ ವಡಾ ಪಾವ್.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೆ ಚಿನ್ನಮ್ಮ.
ಏನಂತ ಏನ.
ಪಾವ್ ಭಾಜಿನ ತಿಂದು ಮತ್ತೆ ಆಟ ಆಡೋಕ್ಕೆ ಬಂದ್ವಿ ನಾವು. ಆರಾಧ್ಯ ಆಟ ಆಡ್ತಾ ಇದ್ದಾಳೆ ನೋಡಿ, ತುಂಬಾ ಹುಷಾರಿದ್ದಾಳೆ ನಮ್ಮ ಫ್ರೆಂಡ್ ಮಗಳು, ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಏನು ಮಾಡ್ತಾಯಿದ್ದೀನಿ ನೋಡಿ, ಅದೇನಂತ ಹೇಳಿ ನೋಡೋಣ. ಅದು ಯಾವುದರಿಂದ ಮಾಡಿದ್ದಾರೆ ಹೇಳಿ. ಹಾಗೆ ಅದು ಬಾವಿ ಯಾವುದರಿಂದ ಮಾಡಿದ್ದಾರೆ ಕಮೆಂಟ್. ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿ 50 ವರ್ಷ ಆಗಿದೆ. ಆದ್ದರಿಂದಾಗಿ ಒಂದು ದೊಡ್ಡ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾರತೀಯ ಸಂಸ್ಕೃತಿ, ಈ ಸಂಸ್ಕೃತಿಯಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಏನೆಲ್ಲ ನಮಗೆ ಕಂಡುಬರುತ್ತದೆ ಅಂದರೆ ರೈತರೇ ಆಗಲಿ, ನಮ್ಮ ಪರಿಸರನೇ ಆಗಲಿ, ಅರಣ್ಯಗಳೇ ಆಗಲಿ, ಏನೇನು ನಮ್ಮ ಪರಿಸರದಲ್ಲಿ ನಾವು ಕಾಣ್ತೇವೋ ಅದನ್ನೆಲ್ಲ ಇಲ್ಲಿ ನಾವು ನೋಡ್ಬೋದು. ಒಂದು ಉತ್ತಮವಾದ ಒಂದು ಜಾತ್ರೆನೇ ಅಂತ ಹೇಳ್ಬೋದು. ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೀವು ಸಹ ಬಂದು ನೋಡ್ಬೋದು. ಎಲ್ಲ ಥರದ ಬುಕ್ಸ್ಗಳನ್ನು ನೋಡ್ಬೋದು ಇಲ್ಲಿ, ಅಥವಾ ಪರಿಸರದ ಬಗ್ಗೆ ಮಾಹಿತಿ ಆಗ್ಬೋದು. ಮಕ್ಕಳಿಗೆ ನಮಗೆ ತಿಳುವಳಿಕೆ ಇಲ್ಲ ಅಂದರೂ ಸಹ ಆ ಒಂದು ಆಟಗಳ ಮೂಲಕ ಮಕ್ಕಳಿಗೆ ಒಂದು ಬುದ್ಧಿಮಟ್ಟ ಹೆಚ್ಚಾಗೋಕ್ಕೆ ಒಂದು ಒಳ್ಳೆಯ ಆಟಿಕೆಗಳನ್ನು ಇಟ್ಟಿದ್ದಾರೆ. ಹೀಗೆ ಹೆಣ್ಮಕ್ಳಿಗಾಗಿ ಹಲವಾರು ರೀತಿಯ ಸಾಮಾನುಗಳನ್ನು ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಏನಿದೆ ಅಂದರೆ ಮಣ್ಣಿನಿಂದ ಮಾಡಿರೋ ಒಂದು ಬಾಟಲ್. ಅದನ್ನು ಹಿಡ್ಕೊಂಡು ನೋಡಿದೆ ನಾನು, ತುಂಬ ಅಂದರೆ ತುಂಬ ಭಾರ ಇದೆ, ತುಂಬಾ ಭಾರ ಇದೆ, ಹಿಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟು ಭಾರ ಇದೆ. ನೋಡಿ, ನಾನು ನೆಕ್ಲೆಸ್ ತೊಗೊಳ್ಬೇಕು ಅಂತ ಚೆನ್ನಾಗಿದೆನಾ ಅಂತ ಕೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ತುಂಬ ಅಂದರೆ ತುಂಬ ಕಾಸ್ಟ್ಲಿ, ಬಟ್ ಚೆನ್ನಾಗಿವೆ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಲೆಸ್ ಇಷ್ಟ ಆಗಿದ್ದರೆ. ಈ ಬೀಡ್ಸ್ ಇರೋ ನೆಕ್ಲೆಸ್ ನಂಗೆ ತುಂಬ ಇಷ್ಟ ಆಯಿತು, ಅದರಲ್ಲಿ ಎರಡು ತೊಗೊಂಡೆ ನಾನು. ಹೀಗೆ ಮುಂದೆ ಹೋದ್ವಿ. ಏನೇನು ಬೇಕೋ ಎಲ್ಲ ಪದಾರ್ಥಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಉಪ್ಪಿನಕಾಯಿ, ಎಣ್ಣೆ, ಮತ್ತು ಟೀ ಪುಡಿ ಇಟ್ಟಿದ್ದಾರೆ, ಅಥವಾ ಎಲ್ಲ ಥರದ ಒಂದು ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ, ಉಪಯೋಗಕ್ಕೆ ಬರೋ ವಸ್ತುಗಳು.
ರೈತರಿಗೆ ಉಪಯೋಗಕ್ಕೆ ಬರೋ ವಸ್ತುಗಳು. ಇಲ್ಲಿ ನೋಡ್ಬೋದು ನೀವು, ತರಕಾರಿನ ಸಣ್ಣದಾಗಿ ಹೆಚ್ಚೋ ಒಂದು ಚಿಕ್ಕ ಮಷಿನ್ನ ಇಟ್ಟಿದ್ದಾರೆ. ಬಹಳಷ್ಟು ಇಟ್ಟಿದ್ದಾರೆ. ನನಗೆ ವಿಡಿಯೋ ಮಾಡೋಕ್ಕೆ ಇನ್ನೂ ಟೈಮ್ ಬೇಕಿತ್ತು, ಬಟ್ ನನಗಾದಷ್ಟು ನಾನು ಮಾಡಿದ್ದೀನಿ, ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಮತ್ತು ನೆಕ್ಸ್ಟ್ ಹೋದಾಗ ಮತ್ತೆ ವಿಡಿಯೋಗಳನ್ನು ಹಾಕ್ತೀನಿ, ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಇನ್ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಟ್ಟೆ ಶಾಪ್ಗೆ ಬಂದೆ. ಇಲ್ಲಿ ನೋಡ್ಬೋದು, ಸೀರೆಗಳು ಚೆನ್ನಾಗಿವೆ, ಬಟ್ ರೇಟ್ ಜಾಸ್ತಿ ಇದೆ. ಬಹಳಷ್ಟು ಚೆನ್ನಾಗಿವೆ ಸೀರೆಗಳೆಲ್ಲ. ಕಾಟನ್ ಸೀರೆಗಳಾಗ್ಬೋದು, ಪಾಲಿಸ್ಟರ್ ಸೀರೆಗಳಾಗ್ಬೋದು, ಚಿಕ್ಕವರು ದೊಡ್ಡವರು ಎಲ್ಲ ಥರದ ಸೀರೆಗಳಿವೆ. ಆ ನಂತರ ಜೇನುತುಪ್ಪ ನೋಡ್ಬೋದು, ಪ್ಯೂರ್ ಜೇನುತುಪ್ಪ ಅಂದ್ಕೊಳ್ತೀನಿ.
Original honey. Herbal hair oil real?
Sir, ಅದಕ್ಕೋಸ್ಕರ ಗ್ಯಾರಂಟಿ ಎಲ್ಲ ಕೊಡ್ತಾ ಇರೋದು. ಇದರಲ್ಲಿ ಉದುರೋ ಕೂದಲು ಒಂದು ವಾರದಲ್ಲಿ ಸ್ಟಾಪ್ ಆಗುತ್ತೆ. ತಿಂಗಳಿಗೆ 2ರಿಂದ 3 ಇಂಚ್ ಕೂದಲು ಇಂಪ್ರೂವ್ ಆಗುತ್ತೆ. ವೈಟ್ ಹೇರ್ ಬ್ಲ್ಯಾಕ್ ಆಗುತ್ತೆ, ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ, ಸ್ಮೂತ್ ಶೈನಿಂಗ್, ಉದ್ದ ದಟ್ಟ ಘನ ಗ್ರೋತ್ ಬೆಳೀತಾ ಬರುತ್ತೆ.
ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ಕೇಳಿದ್ರಿ ಅಂದ್ಕೊಳ್ತೀನಿ, ತುಂಬಾ ಪಾಪ್ಯುಲರ್ ಆಗಿದೆ. ಆ ಆದಿವಾಸಿ ಹೇರ್ ಆಯಿಲ್ನ ನಾನು ಪರ್ಚೇಸ್ ಮಾಡಿದ್ದೆ, ಬಟ್ ನನಗೆ ಫೇಕ್ ಬಂದಿದೆ. ಯಾವ ಥರ ಒಂದು ಹೇರ್ ಗ್ರೋತ್ ಆಗಿದೆ, ಯಾರು ನಿಜವಾಗ್ಲೂ ಅದು ನಿಮ್ಮ ಕೈಗೆ ಅಂದಿದೆ, ನೀವೇ ಹೇಳಬೇಕು ಯಾವ ಥರ ಇದೆ ಹೇರ್ ಆಯಿಲ್ ಅಂತ. ಆ ನಂತರ ನಾವು ನೋಡ್ಬೋದು, ಇದು ಟೀ ಶಾಪ್ ಇದೆ. ಇದರಲ್ಲಿ ಟೀನ ಒಂಥರ ಸ್ಮೆಲ್ ಇದೆ, ನನಗಂತೂ ಸ್ಮೆಲ್ ಇಷ್ಟ ಆಗಲಿಲ್ಲ. ಟೀ ಚೆನ್ನಾಗಿದೆ, ಪುಡಿ ಬರುತ್ತೆ, ನಿಮ್ಗೆ ಇಷ್ಟ ಆದರೆ ಪುಡಿನ ತೊಗೊಳ್ಬೋದು. ಫ್ರೀಯಾಗಿ ಟೀನ ಕೊಡ್ತಾರೆ ನೋಡಿ. ನೋಡ್ಬೋದು ನೀವು, ಒಂಥರ ಸ್ಮೆಲ್ ಇದೆ ಅದು, ಆದ್ದರಿಂದ ನನಗೆ ಇಷ್ಟ ಆಗಲಿಲ್ಲ. ಒಳ್ಳೆ ಸ್ಮೆಲ್ ಬರ್ತಿರಲಿಲ್ಲ ನನಗೆ, ಆದ್ದರಿಂದ ಟೀ ಚೆನ್ನಾಗಿದೆ ಬಟ್. ಹಾಗೆ ನೋಡ್ತಾ ಬ್ಯಾಂಗಲ್ಸ್ ಶಾಪ್ಗೆ ಬಂದ್ವಿ. ಇಲ್ಲಿ ಬ್ಯಾಂಗಲ್ಸ್ ಚೆನ್ನಾಗಿವೆ, ಬೇಕಾದವರು ತೊಗೊಳ್ಬೋದು. ತುಂಬಾ ಕಾಸ್ಟ್ಲಿ ಇಟ್ಟಿದ್ದಾರೆ, ಬಟ್ ಎಲ್ಲ ಐಟಮ್ಸು ಚೆನ್ನಾಗೇ ಇವೆ, ನೋಡ್ಬೋದು ನೀವು. ಈ ಚಪ್ಪಲ್ ನೋಡಿ ಒಂಥರ ಚೆನ್ನಾಗಿವೆ. ನಾನು ಈ ಚಪ್ಪಲ್ನ ನೋಡಿದ್ದೆ, ಇದು ಯಾವುದರಿಂದ ಮಾಡಿರ್ತಾರೆ ನೀವೇ ಕಮೆಂಟ್ ಮೂಲಕ ತಿಳಿಸಿ. ಕಾಲ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಲ್ಡ್ ಮಾಡಲ್ ಬಟ್ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ದೊಡ್ಡ ಚಪ್ಪಲಿ ಇದೆ ಒಂದು, ಯಾವ ರಾಜರ ಕಾಲದ್ದು ಗೊತ್ತಿಲ್ಲ.
ನೋಡಿ, ತುಂಬಾ ಚೆನ್ನಾಗಿವೆ. ಆನಂತರ ಇವು ಬಾಕ್ಸ್ಗಳನ್ನು ನೋಡ್ಬೋದು. ಈ ಒಂದು ಇದರಿಂದ ಮಾಡ್ತಾರೆ, ಅದು ನನಗೆ ಹೇಳೋಕ್ಕೆ ಬರ್ತಾ ಇಲ್ಲ. ತುಂಬ ಚೆನ್ನಾಗಿವೆ ಇವು ಕೂಡ. ಬುಟ್ಟಿಗಳಿವೆ, ಶೋಕೇಸ್ಗಳಿವೆ. ಆನಂತರ ಇದು ಶೇಂಗದ ಎಣ್ಣೆ ಅಂತೆ, ರೈತರು ಮಾಡಿದ್ದು ಶೇಂಗದ ಎಣ್ಣೆ. ಹೀಗೆ ಹೋಗ್ತಾ ನೋಡ್ಬೋದು, ಎಲ್ಲ ಥರದ ಒಂದು ಸಾಮಾನುಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಈ ಒಂದು ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ನಾವು ಇದನ್ನೆಲ್ಲ ನೋಡ್ಬೋದು. ಇವು ಲೆದರ್ ಬ್ಯಾಗ್ಸ್ ತುಂಬ ಚೆನ್ನಾಗಿವೆ. ಸುತ್ತಾಡಿ ಸುತ್ತಾಡಿ ತುಂಬಾ ಸುಸ್ತಾಗಿತ್ತು, ಕೂತ್ಕೊಂಡ್ಬಿಟ್ವಿ ಊಟಕ್ಕೆ ನಾವು. ಊಟ ತುಂಬ ಟೇಸ್ಟಿಯಾಗಿತ್ತು, ಪಾಯಸ ಮತ್ತು ಅನ್ನ ಸಾಂಬಾರು. ನಾವೆಲ್ಲರೂ ನಮ್ಮ ಫ್ರೆಂಡ್ಸು, ನಮ್ಮ ಫ್ರೆಂಡ್ ಮಗಳು ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ಒಂಚೂರು ಹೊತ್ತು ಕೂತ್ಕೊಂಡೆವು. ಆನಂತರ ಸ್ಕೂಲ್ ಹುಡುಗರು ಸಹ ನಮ್ಮ ಜೊತೆಗೆ ಇದ್ದರು. ತುಂಬಾ ಊಟ ಚೆನ್ನಾಗಿತ್ತು. ಅದೇ ಥರ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ವಿಡಿಯೋನ ನೋಡ್ತಾ ಇರಿ. ಹಾಗೆ ಪಾರ್ಟ್ 2ನ ನೋಡೋದನ್ನು ಮರಿಬೇಡಿ.